ಹೌದು.
ಕಾಮನಾಯಕ ಭೀಮಾನಾಯಕರು ಗೂಳಿಗಳನ್ನು ಮೈ ತೊಳೆದರು.
ಹೌದು.
ಗ್ರಾಮದ ಜನರನ್ನು ಒಳ್ಳೆಯ ಸಂಭ್ರಮದಿಂದ ಔದು ಸಿದ್ಧನ ಮತ್ತು ಬಿಳಿಯಾನ ಸಿದ್ಧರ ಆಗಮನದಿಂದ ದಾರಿ ಕಾಯುತ್ತಾ ಕುಳಿತಿದ್ದರು.
ಹೌದು ಹೌದು.
ಅವಾಗ ಅಷ್ಟರಲ್ಲಿ ಬಿಳಿಯಾನ ಸಿದ್ಧನು ವಾಯು ಯೋಗದಲ್ಲಿ ಬಂದು ಊರ ಜನರ ಸಮ್ಮುಖದಲ್ಲಿ ಕರಿಯನ್ನು ಹರಿದು ಆಕಾಶಕ್ಕೆ ಗುಂಡು ಹಾರಿಸಿದನು.
ನಾವು ಕೇಳಿ
ಬಿಳಿಯಾನ ಸಿದ್ಧ ಬಂದು ಕಾರುಣ್ಯತಿನ ಕರಿ ಹರಿದು ಆ ಗೌಡ್ಕಿ ಪಡ್ಕೊಂಡಾನ. ಇದು ಧರ್ಮದ ಕಟ್ಟಿ ಮೇಲೆ ಆಗಿರ್ತಕ್ಕಂಥ ಧರ್ಮದ ನ್ಯಾಯ. ಇದೇನಂದಿರಲ್ಲಿ ಮೊದಲದು ಹಡದಕ್ಕಿ ಮತ್ತವಕ್ಕಿ ಕನಬಾಯಿದ್ರು, ಪಡದಕ್ಕಿ ಕೊಂತಬಾಯಿ.
ಹೇಳಿ.
ಅದಕ್ಕೆ ಇಲ್ಲಿ ತನಕ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಸಾಗಿ ಬಂದದ ನಾಗೋಣ.
ಹಾ ಹಾ ಚಂದ ಬಂದವ.
ಆಚೆ ಕಡೆ ಮೇಡಮ್ ಅವ್ರು ಬಹಳ ಚಂದ ಮಾತಾಡ್ಯಾರ ಅವರು.
ಏನೇನು ಮಾತಾಡಿದ್ರು ಮೇಡಮ್ ಅವರು?
ನಾ ಒಂದು ಮಾತು ಹೇಳಿದ್ದೆ ನಾನು, ನಮ್ಮಲ್ಲಿ ಜೇವೂರು ಗೌಡ್ರು ಹಾಡ್ಯಾರ, ಹುನ್ನಾಳ ಚಂದ್ರಮುಖಿ ಹಾಡ್ಯಾರ, ಯಲಹಟ್ಟಿ ನೀಲ ಹಾಡ್ಯಾರ, ಇಂಗಳೇಶ್ವರ ಸಿದ್ದಪ್ಪ ಕಾಕ ಕರ್ನಾಟಕದ ಗಾನಕ್ಕೆ ಹೋಗಿಲ್ಲ ಅನ್ಸ್ಕೊಂಡ್ರು ಅವ್ರು.
ಏನಂತ್ರಿ? ಹಾ ಹಾ ಹೌದು ಹೌದು ಅನಿಸ್ಕೊಂಡ್ರಿ.
ಅವ್ರಿಗೆ ಬಳಗಾನೂರ್ದ ಕುರುಬರ್ ಹಿಂದಿ ಒಂದೊಂದು ಮರಿ ಸೇರಿಸ್ಕೊಟ್ಟಾರ ನಾಗೋಣ.
ಹೌದು.
ನಿಂಬಲ್ಲಿ ಯಾರಿಗೇನ್ ಕೊಟ್ರ ಅಂದ ಕೂಡಲೇ ಅವ್ರು ಹೇಳಿದ್ರವ್ರು, ಮಂದಿದ್ ಹೇಳ್ಬ್ಯಾಡ್ರು, ನಿಮ್ಮದ್ ಹೇಳ್ರು,
ಏನಂತ? ಆರು ಏನು ಮಾತು?
ನಮ್ಮದ್ ಹೇಳತ್ತನೇ ಕಿವ್ಯಾಗ ಹಳೆ ಇಟ್ಕೊಂಡಿದ್ರೆ ಏನು?
ಹೆಂಗ್ರಿ?
ಅಭಿಮಾನಿಗಳ ದಯೆಯಿಂದ ಕುದುರೆ ಮೇಲೆ ಕೂತು ಮೆರವಣಿಗೆ ಮಾಡ್ಕೊಂಡು ಅಫ್ಜಲ್ಪುರದ ಪುಂಡು ಅಂತ ಹೇಳಿನಿ ನಾನು.
ಹೌದು.
ನಿಮ್ಮ ಮಾಟ ಮನೆ ಯಾರೇ ಕೂಡಿಸಾರ ಕುದುರೆ ಮ್ಯಾಗ ಹಿಂದಡಿಗೆ ಫಸ್ಟ್ ನಮಗದು, ತದನಂತರ ಅವರಿಗೆ.
ಹಾ
ಮತ್ತೆ ಪಾಯ ನಮ್ದೇ ಭೂಮಿ ಬಿತ್ತಲ್ಲ ಬಾಬಣ್ಣ.
ಹೌದಲ್ಲ ಮತ್ತ?
ಪಾಯ ಹೊಡೆದೊಂದು ಮೂಲಿ ಕಲ್ಲು ಕುಂದಿರ್ತೇವೆ ನಾವೀಗ.
ಹೌದು ಹೌದು.
ಉಟ್ಟಿಗಿ ರಾಯಣ್ಣ ಡೊಳ್ಳಿನ ಪದ ಹಾಡ್ದ ಮೈಸೂರು ದಸರಾದಲ್ಲಿ, ಉಟ್ಟಿಗಿ ರಾಯಣ್ಣ ಡೊಳ್ಳಿನ ಪದ ಹಾಡ್ದ ಮೈಸೂರು ದಸರಾದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಖ್ಯಾಲಿ ಇಂಗಳೇಶ್ವರ ಸಿರ್ಸಲ್ ಕಾಕ ಹಾಡ್ದ ಪ್ರಪ್ರಥಮದಲ್ಲಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಖ್ಯಾಲಿ ಇಂಗಳೇಶ್ವರ ಸಿರ್ಸಲ್ ಕಾಕ ಹಾಡ್ದ ಪ್ರಪ್ರಥಮದಲ್ಲಿ ಅಫ್ಜಲ್ಪುರ ತಾಲೂಕದಾಗ ಅಫ್ಜಲ್ಪುರದ ಪುಂಡಲೀಕಣ್ಣ ತಂದ ಕುಣ್ಯಾದ ಒಂದು ಶೈಲಿ ಅಂತ.
ದಸರಾದಲ್ಲಿ. ಹೌದು ಹೌದು. ಪ್ರಪ್ರಥಮದಲ್ಲಿ. ಹೌದು.
ಹೌದಾ?
ಹೊಸ ಹೊಸ ಶೈಲಿ
ಹೌದ,
ನಿಂಬಲ್ಲಿ ಯಾರು ತಂದಾರ ಕೂಡ ಸೈರಿ?
ಕುಣಿತಾರ, ಭಾರಿ ಕುಣಿತಾರ. ಹೌದು
ಅದು ಪಾಯಿಂಟ್ ನಮಗೆ ಹೆಚ್ಚೇ ಆದಲ್ಲ ಬಾಗೋಣ.
ಹೌದು ಹೌದು ಸರ.
ಹಾ, ಅದಕ್ಕೆ ಇರ್ಲಿ.
ಆಹಾ,
ಇವತ್ತಿನ ದಿವಸ ನೇರವಾಗಿ ಒಂದು ಮಾತು ಕೇಳಿದ್ವಿ ನಾವು ಬಾಗೋಣ.
ಯಾರು ಕೇಳಿದ್ರಪ್ಪ ನೇರವಾಗಿ?
ಆ ಆ ವಿಷಯದ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಇಲ್ಲಿ ನಮ್ಮ ಅವ್ವನ ಬಳಗದವ್ರಿಗೆ ಒಂದು ಮಾತು ಹೇಳಿ
ಯಾರು ಹೇಳ್ತಿರಪ್ಪ ಅವನು ಬಳಗದವ್ರಿಗೆ?
ಆ ಕಡೆ ಹೋಗುನು ಬಾಗೋಣ.
ಹೋರ್ ಸಣ್ಣಾಗಿ
ಏನು ಮಾತು ಹೇಳದಪ್ಪ ಅಂತ ಕೇಳಿದ್ರ, ಅರಸನಿಲ್ಲದ ಊರು ಹೊರಸನಿಲ್ಲದ ನಿದ್ರೆ, ಪುರುಷನಿಲ್ಲದ ಹೆಣ್ಣಿನ ಬಾಳು ನೀರಿನ ಮೇಲೆ ಅಕ್ಷರ ಬರದಂತೆ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಯಾರು ಮಾತು ಹೇಳ್ಬೇಕತ್ತೀರಿ? ಹೌದು ಹೌದು. ಹೇಳಿದ್ರಪ್ಪ ಸರ್ವಜ್ಞ ಮೂರ್ತಿಗಳು.
ಇದಕ್ಕೆ ಇವತ್ತಿನ ದಿವಸ ಒಂದು ಊರಿಗೆ ತಿರಿ ಬರ್ಬೇಕಾಗಿತ್ತಂದ್ರ ಊರಾಳಕ್ಕ ಅರಸಿರ್ಬೇಕತ್ತ, ನಮ್ಮ ನಿದ್ದೆ ಸರಿಯಾಗಿ ಆಗ್ಬೇಕಾಗಿತ್ತಂದ್ರ ನಿದ್ದೆ ಮಾಡ್ಲಕ್ಕ ಹೊರಸಿರ್ಬೇಕತ್ತ.
ಹೌದಾ? ಹೌದು ಹೌದು
ಇವತ್ತಿನ ದಿವಸ ನಮ್ಮ ಅವ್ವನ ಬಾಳ ಚಂದ ಆಗಿತ್ತಂದ್ರ ಬಾಗೋಣ, ಸಣ್ಣಕ್ಕಿದ್ದಾಳಗ ತಂದೆ ಆಶ್ರಯದೊಳಗ, ಮುಂದೆ ಮದುವೆ ಆದ ಬಳಕ ಗಂಡನ ಆಶ್ರಯದೊಳಗ, ಮುಂದೆ ಮುಪ್ಪ ವಯಸ್ಸಿಗೆ ಬಂದ ಬಳಕ ಮಗನ ಆಶ್ರಯದೊಳಗ.
ಯಾರು ಬೇಕ್ರಿಪ್ಪ? ಹೌದು. ಹೌದು. ಹೌದು ಹೌದು.
ಅದಕ್ಕ ಗಂಡಸನಿಲ್ಲದ ಹೆಣ್ಣಿನ ಬಾಳು ನೀರಿನ ಮೇಲೆ ಅಕ್ಷರ ಬರದಂತೆ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೇಳಿದ್ರಪ್ಪ ಭಾರಿ ಮಾತಾ.
ಮುಂದೆ ಹೋಗಿ ಇನ್ನೊಂದು ಮಾತು ಹೇಳಿದ್ರು ಬಾಗೋಣ.
ಯಾರು ಹೇಳ್ತಾರೆ ಮಾತಾ?
ಏ ಚಿಕ್ಕೋಳ ಗಪ್ ಕೊಡ್ರು, ಆಚೆ ಕಡೆ ಮೇಡಮ್ ಅವ್ರು ಮಾಡ್ದಂಗ ಮಾಡ್ಲಿಕತ್ತಿರಲ್ಲ ನೀವು ಯಾಕೇನು?
ಏ ಚುಕ್ಕೋಳ,
ತಂದೆ ಕೊಡಿಸುವ ಸೀರೆ ಮದುವೆ ಆಗುವ ತನಕ, ತಾಯಿ ಕೊಡಿಸುವ ಸೀರೆ ತಾಯಿ ಆಗುವ ತನಕ, ಅಣ್ಣ ಕೊಡಿಸುವ ಸೀರೆ ಅತ್ತಿಗೆ ಬರೋ ತನಕ, ಬಂಧು ಕೊಡಿಸುವ ಸೀರೆ ಬಣ್ಣ ಹೋಗುವ ತನಕ.
ತಾಯಿ ಆಗೋ ತನಕ, ಹೋಗುವ ತನಕ.
ಎಷ್ಟು ಚಂದ ಹೇಳ್ಯಾರ ಬಾಗೋಣ್ಣ.
ಬಾಳ್ ಚಂದ ಹೇಳಲ್ರಿಪ್ಪ.
ಮನಿಯೊಳಗ ತಂದೆ ಇದ್ದವ ಮಗಳಿಗೆ ಎಲ್ಲಿ ತನಕ ಸೀರೆ ಕೊಡಿಸ್ತಾನ?
ಮದುವೆ ಆಗೋ ತನಕ.
ಮದುವೆ ಆಗೋ ತನಕ ಸೀರೆ ಕೊಡಿಸ್ತಾನ.
ಹೌದು.
ಅದೇ ರೀತಿ ತಾಯಿ ಇದ್ದಕ್ಕೆ ತಾಯಿ ಆಗೋ ತನಕ ಸೀರೆ ಕೊಡಿಸ್ತಾನ.
ಹೌದು.
ಅಣ್ಣ ಇದ್ದವ ಮನೆಗೆ ಅತ್ತಿಗೆ ಬರೋ ತನಕ ಸೀರೆ ಕೊಡಿಸ್ತಾನ.
ಕೊಡಿಸ್ತಾನ.
ಅದೇ ರೀತಿ ಬಂಧು ಮಕ್ಕಳು ಕೊಡಿಸಿರ್ತಕ್ಕಂಥ ಸೀರೆಯಲ್ಲಿ ತನಕ ಅಂತ ಕೇಳಿದ್ರ ಆ ಸೀರೆದ ಬಣ್ಣ ಹೋಗೋ ತನಕ ಅಂತ.
ಹೌದು. ಅಟ್ಟೇರಪ್ಪ ಅದು.
ಇವತ್ತಿನ ದಿವಸ ನಮ್ಮ ಅವ್ವನ ಬಳಗಕ್ಕ ಕೊನೆ ತನಕ ಯಾವ ಸೀರೆ ಬರ್ತದ ಬಾಗೋಣ್ಣ?
ಯಾರು ಸೀರೆ ಬರ್ತಾರಪ್ಪ ನಮ್ಮ ಓದರಿಗೆ?
ನಿಮ್ಮ ಗಂಡ ಕೊಡಿಸಿರ್ತಕ್ಕಂಥ ಸೀರೆ ನಿಮ್ಮ ಕುಂಕುಮ ಭಾಗ್ಯ ಇರೋ ತನಕ, ಹೆಣ್ಣಿನ ಋಣ ಇರೋ ತನಕ, ಹೆಣ್ಣಿನ ಜೀವಮಾನ ಇರೋ ತನಕ
ನಮ್ಮ ಅಪ್ಪನ ಶಕ್ತಿ ಆಟ ಅದರಪ್ಪ.
ಅಷ್ಟು ಪವರ್ ಅದ ನಮ್ಮಲ್ಲಿ.
ಹೌದಾ?
ಸಮುದ್ರಕ್ಕೆ ಬಿದ್ದ ಹಳೆ ಮಳೆ ಹನಿ ಮುತ್ತಾಗುತ್ತೆ, ಕುತ್ತಿಗೆ ಕೈ ಹಾಕಿದರೆ ಹಾವು ಬರುತ್ತೆ.
ಗೊತ್ತಾಗುತ್ತೆ. ಆ ಬರ್ತು ಬುಸ್ ಅಂತೇಳಿ.
ಸಮ ಸಮುದ್ರಕ್ಕೆ ಬಿದ್ದ ಮಳೆ ಹನಿ ಮುತ್ತಾಗುತ್ತೆ, ಕುತ್ತಿಗೆ ಕೈ ಹಾಕಿದರೆ ಹಾವು ಬರುತ್ತೆ.
ಹೌದು ಹೌದು ಹೌದು.
ಈ ಅಫ್ಜಲ್ಪುರ ಹುಡುಗರ ಬಗ್ಗೆ ಮಾತಾಡಿದ್ರೆ ಸಾವು ಬರುತ್ತೆ, ಸಾವು ಬರುತ್ತೆ, ಸಾವು ಬರುತ್ತೆ.
ಬ್ಯಾಡ್ರಿ, ಇನ್ನೊಂದ್ ನಾಲ್ಕೈದು ಕಾರ್ಯಕ್ರಮ ಮಾಡ್ಲಿ.
ಅದಕ್ಕಿರ್ಲಿ ಬಾಗೋಣ, ನೇರವಾಗಿ ವಿಷಯದ ಕಡೆ ಹೋಗುನು.
ಇರ್ಲಿ ಇಲ್ರಿಪ್ಪ, ಸಣ್ಣಾಗಿ ಬರಲ್ಲ.
ಆ ಹಾಲು ಮತ್ತು ಒಂದು ಮಾತು ಕೇಳಿದ್ವಿ ನಾವು.
ಯಾರು ಕೇಳಿದ್ರಪ್ಪ ಮೇಡಮ್ ಅವರಿಗೆ?
ಆ ನಿಮ್ಮ ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಬೀವ್ರಿಗೆ ಒಳಗ ಧರ್ಮದ ಕಟ್ಟಿ ಐತಿ.
ಇವ್ರಿಗೆ ಒಳಗ ಐತಿ.
ಧರ್ಮದ ಕಟ್ಟಿ ಮೇಲೆ ಧರ್ಮದ ನ್ಯಾಯನೇ ಆಗ್ತಾವ.
ಹೌದು ಹೌದು.
ಪ್ರಥಮಕ್ಕ ಧರ್ಮದ ಕಟ್ಟಿ ಮೇಲೆ ಧರ್ಮದ ನ್ಯಾಯ ಯಾರು ಮಾಡಿದ್ರು
ಯಾರಿಗೆ ಶಿಕ್ಷೆ ಆಯ್ತು ಅಂದ ಕೂಡಲೇ
ಅವ್ರು ಹೇಳಿದ್ರೆ ಶಿಕ್ಷೆ ಆಗ್ಲಕ್ಕ ಜೇಲ ಕೋರ್ಟ ನಿಮ್ಮ ತಲೆದ ಚಜ ಕಡೆಯದ
ಅಲೆ. ಆ ಇಲ್ಲ, ಧರ್ಮದ ಕಟ್ಟಿರಿ, ಎದಕ್ ಕಟ್ಟಿರಿ? ನ್ಯಾಯ ಮಾಡಕ್ ಕಟ್ಟಿರು, ಎದಕ್ ಕಟ್ಟಿರು?
ಇಲ್ಲ ಗೋಟಿ ಆಡ್ಲಕಟ್ಟಾರ,
ಹಾ
ಕೇಸ್ ಮಾಡ್ಲಕಟ್ಟಾರ.
ಹೌದೌದು.
ಅದಕ್ಕೆ ಹೇಳಿ ಅವ್ರು ಹೇಳಿದ್ರ ಅವರು
ಯಾರು ಹೇಳಿದ್ರಪ್ಪ ಮೇಡಮ್ ಅವರು?
ಹಿಂಗ ಕೇಳಿದ ಕೂಡ್ಲೇನ ಅದಕ್ಕೆ ಉತ್ತರ ಬಾಳ ಚಂದ ಕೊಟ್ಟಾರ ಬಾಗೋಣ್ಣ ಅವರು.
ಯಾರು ಹೇಳಿದ್ರಪ್ಪ ಉತ್ತರ?
ಧರ್ಮದ ಕಟ್ಟಿ ಮೇಲೆ ಮಲಕಾರ ಸಿದ್ಧನ ನ್ಯಾಯ ಆಗ್ಯದ.
ಹೌದು ನೋಡ್ರಿ, ಉತ್ತರ ಹೆಂಗದ
ಹಡದಕ್ಕೆ ಕನಬ ಇದ್ದಳು, ಕೂಸ್ ಯಾರಿಗೆ ಹೋಯ್ತು ಬಾಗೋಣ?
ಇದ್ದು ಕೊಂತವಾಗ
ಕೊಂತೆವು ಕೂಸ್ತಕ್ಕೆದ. ಇದು ಧರ್ಮದ ಕಟ್ಟಿ ಮೇಲೆ ಪ್ರಥಮಕ್ಕ ಧರ್ಮದ ನ್ಯಾಯ ಆಗ್ಯದ.
ಇದು ಹೆಂಗ ಧರ್ಮದನೆ ಆತರಿ ಮೇಡಮ್ ಅವ್ರ?
ಹಾ, ಇಲ್ಲಿ ನಾಲ್ಕು ಮಂದಿ ಹಿರಿಯರು ಕೂಡಿರಿ.
ಹೌದಾ?
ಈಗ ಹಡದಕ್ಕೆ ಕನಬಾಯಿ ಇದ್ದಳಂದ್ರ ಅದು ಕೂಸು ಕನಬಾಗಿ ದಕ್ಕಬೇಕಾಗಿತ್ತು, ಕೊಂತವು ದಕ್ಕಂದ್ರ ಇದು ಹ್ಯಾಂಗ ಧರ್ಮದ ನ್ಯಾಯ ಆಗ್ತದ?
ಹಡದಕ್ಕಿಗೆ ಸಲ್ಲಬೇಕು ಮಗ.
ಬಾಬಣ್ಣ, ಈಗ ಮೊಬೈಲ್ ನಂದು ಕಳ್ದದ, ಅದು ಹೋಗಿ ನಿನಗೆ ಸಿಗ್ತದಂದ್ರೆ ಇದು ಎತ್ತರ ನ್ಯಾಯ ಆಗ್ತದ?
ಹಾ, ಹೌದ್ರಿಪ್ಪ. ಏ ಪಿನ್ಕೋಡ್ ನಿಮ್ಮದಿರ್ತಾವ ಮೂಲಕ ರೀ, ಸ್ಪಿಂಗರ್ ನಿಮ್ಮದಿರ್ತದ, ಆ ಫೇಸ್ ಲಾಕ್ ನಿಮ್ಮದಿರ್ತದ, ಅವ್ ಏನೋ ಕೋಡದ ಇರ್ತಾವ ನಿಮ್ ಇರ್ತಾವ, ನಮ್ದ ಹೆಂಗ ಆಗ್ತದ?
ಹಾ, ನೀವು ಕೊಟ್ಟಿರ್ತಕ್ಕಂತ ಉತ್ತರ ಸುದ್ದ ಸುಳ್ಳು ಅದದು,
ಸರ್ವತ್ತ ತಪ್ಪೈತಿ.
ಸರ್ವತ್ತ ತಪ್ಪದ.
ಹೌದು, ಯಾರು ಹೇಳಿದ್ರಿ ಮಾತಾ?
ಅವ್ರೊಂದು ಮಾತು ಹೇಳ್ಯಾರ ಅವರು, ಇಟ್ಟು ಹೇಳಿದ್ ಇತ್ತು ಒಪ್ಕೋರಿ, ಇದ್ದಿಲ್ಲ ಅಂದ್ರೆ ಉತ್ತರ ಹೇಳುತ್ತನ ಯಾವ ಮಕ್ಕಳಿಗೂ ಬಿಟ್ಟಿಲ್ಲ, ಎಂಟರ ತನ ಬಿಡಾಗಿಲ್ಲ ಅಂದಾರ ಅವ್ರು ಹೇಳ್ಯಾರ.
ಹಾ ಹಾ ಹಾ
ಇದಕ್ಕೆ ನೇರವಾಗಿ ಉತ್ತರ ಬುಕ್ನಾಗ ಹೋದ್ ಹೇಳ್ತೀವಿ.
ಹಾ
ನೀವೇನ್ ಪ್ರಶ್ನೆ ಕೇಳಿರ್ ನೋಡು, ಮೂರು ಹೊಳಿ ದಾಟಿಸಿ ನಮ್ಮ ಮಾಳಿಂಗರಾಯನ ಮಟ್ಟ ಮನೆ ಒಳಗ ಒಬ್ಬ ಸಿದ್ಧ ಆ ಮೂರು ಹೊಳಿ ದಾಟಿ ಮುರುಗಿ ಬೆತ್ತ ಮಾಡ್ಯಾನ.
ಹಾ ಹಾ ಮುರುಗಿ ಬತ್ತ ಮಾಡಿ ಮತ್ತೆ
ಆ ಸಿದ್ಧ ಮತ್ತೊಬ್ಬ ಸಿದ್ಧ ಕೊಟ್ಟಾನ.
ಆ ಸಿದ್ಧನ ಹೆಸರೇನು, ಈ ಸಿದ್ಧನ ಹೆಸರೇನು?
ಆ ಮೂರು ಹೊಳಿ ಹೆಸರೇನು?
ಹೌದಾ?
ಇದು ನೀವು ಜೇರ್ ಕರ್ತಿಲ್ಲ ಬುಕ್ಕ ತಂದು ಹೆಂಗ್ ಉತ್ತರ ಹೇಳಿದ್ ನೋಡು, ಹಂಗ ಉತ್ತರ ಹೇಳಿದ್ರೆ ಚಲೋ ಅದ, ಇಲ್ಲಾಂದ್ರ ಹತ್ತರ ತನ ಬಿಡ ಮಕ್ಕಳ ನಾವಲ್ಲ.
ಹತ್ತರ ತನ ಹನ್ನೆರಡರ ತನ ಬಿಡೋರಲ್ಲ ಹಂಗ ಹತ್ತಂದ್ರ ಅದು ಹೌದು.
ಎಲ್ಲ ಇವೆಲ್ಲ ಹಚ್ಚಕ್ಕೆ ಇಡ್ರಿ, ಹೊಳಿ ಹಚ್ಚಕ್ಕೆ.
ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಯಾವ್ದೈತೆ ಅಂತ ಕೇಳಿದ್ರ, ಸಿದ್ಧ ಸಿರಿ ಬುಕ್ಕದೊಳಗ ಮನಮಿ ಅಪ್ಪಾಜಿಯವರು ಬರೆದಿರ್ತಕ್ಕಂಥ ಬುಕ್ಕದೊಳಗ ಯಾವಾಗ ಧರ್ಮದ ನ್ಯಾಯ ಆಗ್ಯದ ಅಂತ ಕೇಳಿದ್ರ, ಹೌದು ಸಿದ್ಧ ಬಿಳಿಯನ್ ಸಿದ್ಧ ಗೌಡಿಕೆ ಸಲುವಾಗಿ ಅವ್ರ ಜಗಳ ನಡೆದಿತ್ತು.
ಹೌದಲ್ರಿಪ್ಪ.
ಇಲ್ಲ ಬರೋಬರ್ ಮುಚ್ಚಬೇಕಾದ
ಹಾ, ಡೌಟ್ ಇರಬಾರ್ದು. ಹೆಸರು ಹೇಳ್ತೇವೆ ನೋಡ್ಬೇಡಿ ಬುಕ್
ಆ ಇಲ್ಲ ಇಲ್ಲೇ ಅದಲ್ಲ, ಮತ್ತ ಅವ್ರ ಊರು ಹುಡುಗನೇ ಅನ್ನೋದಲ್ಲ. ಇಲ್ಲಿ ಬೇಕಾದ್ರೆ ಕಮಿಟಿ ಅವ್ರು ಬರ್ಬೋದು.
ಬರೀ ಅಟ್ರ ಗೊತ್ತಾಯ್ತಲ್ಲ, ಹೇಳ್ತಾನೆ ನಿಮಗೆ.
ಹಾ, ಇಲ್ಲ ಕವರ್ ಉಲ್ಟಾಗ್ಯದ್ರ ಅದು ಹರಿದದು. ಇರ್ಲಿ ಇರ್ಲ ಕಡೆ ತೆಗಿಯೋ ಕಡೆ. ಆ ಧರ್ಮದ ಕಟ್ಟಿ ಮ್ಯಾಲ ಬಿಳಿಯಾನ ಸಿದ್ದಂದು ಹೌದು ಸಿದ್ದಂದು ಗೌಡಿಕೆ ಸಲುವಾಗಿ ಜಗಳ ನಡೆದಿತ್ತು.
ನಡೀತಲ್ರಿಪ್ಪ.
ಆ ಪಶ್ಚಿಮ ದಿಕ್ಕಿಗೆ ಬಿಳಿಯಾನ ಸಿದ್ಧಗೆ ಹೋರಿ, ಪೂರ್ವ ಪೂರ್ವ ದಿಕ್ಕಿಗೆ ಬಿಳಿಯಾನ ಸಿದ್ಧಗೆ ಹೋರಿ, ಪಶ್ಚಿಮ ದಿಕ್ಕಿಗೆ ಹೌದು ಸಿದ್ಧಿಗೆ ಹೋರಿ ಅಂತೇಳಿ ಸೋಮಣ್ಣ ಮತ್ತೆ ಹೇಳ್ದ.
ಹೌದು, ಹೇಳ್ದ ಕೂಡಲೇ ಏನಾಯ್ತ್ರಿಪ್ಪ?
ಆ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋದ್ರು ಹೋದ್ರು ಮುಂದ ಹೌದು ಸಿದ್ಧ ಏನ್ ಮಾಡ್ದ ಅಂತ ಕೇಳಿದ್ರ, ಭಕ್ತರ ಮನಿ ಒಳಗ ಭಕ್ತರ ಮನಿ ಒಳಗೆ ಇವ ಊಟ ಮಾಡ್ಕೊತು ಆ ಕಾರುಣಿ ಕರಿ ಹರಿದ್ರ ಗೌಡಿಕೆ ಸಿಗ್ತದ ಅಂತೇಳಿ ನ್ಯಾಯ ಆಗಿತ್ತು.
ಹೋದರು. ಹಾ, ಏನ್ ಮಾಡಿದ್ರಿಪ್ಪ? ಹೌದು ಹೌದು,
ಪ್ರಥಮದೊಳಗೆ ಯಾರು ಬಂದು ಈ ಊರಿನ ಕಾರಣ ಕರಿ ಹರಿತಿರ್ ನೋಡು, ಅವರಿಗೆ ಈ ಗೌಡಿಕೆ ಸಿಗ್ತದ ಅಂತೇಳಿ ಹಿಂಗ ನ್ಯಾಯ ಆಗಿತ್ತು.
ಅವರಿಗೆ. ಹೌದು,
ಖರೆ ಗೌಡಿಕೆ ಬಗ್ಗೆ ಬಿಳಿಯಾನ್ ಸಿದ್ಧಗೆ ಚಿಂತಿತ್ತು, ಹೌದು ಸಿದ್ಧಗೆ ಚಿಂತೆ ಇದ್ದಿದ್ದಿಲ್ಲ.
ಇವೇನ್ ಮಾಡಿದ್ರಪ್ಪ ಭಕ್ತರ ಮನ್ಯಾಗ?
ಎಲ್ಲಾ ಭಕ್ತರ ಮನ್ಯಾಗ ಹೋಗಿ ಊಟ ಮಾಡವ, ಅಲ್ಲೇ ಮುಕ್ಕೊಳವ, ಊಟ ಮಾಡವ ಮಲ್ಕೊಳವ.
ಹೌದು ಹೌದು ಹೌದು,
ಖರೆ ಬಿಳಿಯಾನ್ ಸಿದ್ಧರ ತಲೆ ಯಾವಾಗ ಕಾರುಣಿ ಬರ್ತದ, ಯಾವಾಗ ಕಾರುಣಿ ಕರಿ ಹರಿಲಿ, ಯಾವಾಗ ನಾ ಗೌಡಿಕೆ ಪಡ್ಕೊಲತ್ತೇಳಿ ಅವನ ತಲೆಯಾಗಿತ್ತು.
ಯಾವಾಗ ಕಾರಣ? ಹೌದು ಹೌದು, ಇತ್ತಲ್ರಿ.
ಮುಂದೆ ಯಾರಪ್ಪ ಅಂತ ಕೇಳಿದ್ರ, ಕಾರ ಹುಣ್ಣಿಮೆಯ ಬರುವ ಬರುವಿಕೆಯ ಕುತೂಹಲವು ಪ್ಯೂರ್ಗಿ ಜನರಲ್ಲಿ ತುಂಬಿತ್ತು.
ಹೌದು.
ಯೋಗ್ಯ ವ್ಯಕ್ತಿಯ ಕೈಯಲ್ಲಿ ಗೌಡಿಕೆ ಸಿಕ್ಕರೆ ಒಳಿತಾಗುವುದೆಂದು ಎಲ್ಲರೂ ಚಿಂತಿಸುತ್ತಿದ್ದರು.
ಹೌದು. ಹೌದು.
ಧರ್ಮಕಟ್ಟೆಯ ಶೃಂಗಾರವನ್ನು ಸಿದ್ದಗೌಡರು ಮುತ್ತುಗೌಡರು ಒಳ್ಳೆಯ ಮನಸ್ಸಿನಿಂದ ಮಾಡಿದರು.
ಹೌದು.
ಕಾಮನಾಯಕ ಭೀಮಾನಾಯಕರು ಗೂಳಿಗಳನ್ನು ಮೈ ತೊಳೆದರು.
ಹೌದು.
ಗ್ರಾಮದ ಜನರನ್ನು ಒಳ್ಳೆಯ ಸಂಭ್ರಮದಿಂದ ಔದು ಸಿದ್ಧನ ಮತ್ತು ಬಿಳಿಯಾನ ಸಿದ್ಧರ ಆಗಮನದಿಂದ ದಾರಿ ಕಾಯುತ್ತಾ ಕುಳಿತಿದ್ದರು.
ಹೌದು ಹೌದು.
ಅವಾಗ ಅಷ್ಟರಲ್ಲಿ ಬಿಳಿಯಾನ ಸಿದ್ಧನು ವಾಯು ಯೋಗದಲ್ಲಿ ಬಂದು ಊರ ಜನರ ಸಮ್ಮುಖದಲ್ಲಿ ಕರಿಯನ್ನು ಹರಿದು ಆಕಾಶಕ್ಕೆ ಗುಂಡು ಹಾರಿಸಿದನು.
ನಾವು ಕೇಳಿಲ್ಲ.
ಬಿಳಿಯಾನ ಸಿದ್ಧ ಬಂದು ಕಾರು ನೆತ್ತಿಗಿನ ಕರಿ ಹರಿದು ಆ ಗೌಡ್ಕಿ ಪಡ್ಕೊಂಡಾನ. ಇದು ಧರ್ಮದ ಕಟ್ಟಿ ಮೇಲೆ ಆಗಿರ್ತಕ್ಕಂಥ ಧರ್ಮದ ನ್ಯಾಯ. ಇದೇನ್ ಅಂದಿರಲ್ಲಿ ಮೊದಲದು ಹಡದಕ್ಕಿ ಮತ್ತವಕ್ಕಿ ಕನಬಾಯಿದ್ರು, ಪಡದಕ್ಕಿ ಕೊಂತು ಬಾಯಿ. ಈಗ ನನ್ನ ಮಗ ನನಗ ಸಿಕ್ತಂದ್ರೆ ನ್ಯಾಯ ಆಗ್ತದ ಅದು. ನನ್ನ ಮಗ ಹೋಗಿ ಮತ್ತವ್ರು ಸಿಕ್ಕನ್ ಇದು ನ್ಯಾಯ ಆಗ್ತದ ಇದು?
ಹೌದೌದು. ಏ ಅದಂಗ ನ್ಯಾಯ ಆಗ್ತದಪ್ಪ.
ಹಾ, ಮತ್ತ ನಮ್ಮ ಮಟ್ಟ ಮನೆಯವ್ರಿಗೆ ಬಾತೀರ್ ನೀವು. ಹಾ, ನಿಮ್ಮ ಮಟ್ಟ ಮನೆಯವ್ರು ಎಲ್ಲಾರ ಮಕ್ಕೊಂಡಾರ ಏನವ್ರು? ಭಕ್ತರಿದ್ರೆ ದೇವರಿಗೆ ಒಂದು ಬೆಲೆ.
ಬೆಲೆ ಬೆಲೆ.
ಹಾ, ಭಕ್ತರಿದ್ರೆ ದೇವರಿಗೆ ಒಂದು ಬೆಲೆ, ನಮ್ಮಂತ ಹುಡುಗರಿದ್ರೆ ನಿಮ್ಮಂತ ಹುಡುಗಿಯರಿಗೆ ಒಂದು ಬೆಲೆ.
ಹಾ ಹಾ. ಹೌದು. ರಾಜನ ಮಾತು.
ಹಾ,
ಇಲ್ಲಿ ನೀವು
ದಿನ ಒಂದು ಬರ್ತಾವು. ಬಡವರ ಮನೆ ಊಟ ಚಂದ ಬಡವರ ಮನೆಯ ಊಟ ಚಂದ, ಶ್ರೀಮಂತರ ಮನೆಯ ನೋಟ ಚಂದ.
ಚಂದ, ಹಾ ಹಾ. ನೋಟ ಚಂದ,
ಬಡವರ ಮನೆಯ ಊಟ ಚಂದ, ಶ್ರೀಮಂತರ ಮನೆಯ ನೋಟ ಚಂದ.
ನೋಟ ಚಂದ.
ಈ ಅಫ್ಜಲ್ಪುರ ಹುಡುಗನ ಹಾಡಗಳ ಚಂದಕ್ಕಿಂತ ಚಂದ ಅಂತ ಹೇಳ್ಯಾರ ಅವ್ರು.
ಹೌದಾ? ಅದಕ್ಕೆ ಇರ್ಲಿ.
ಏನ್ ನಮ್ಮದೇವನೇ ಪ್ರಶ್ನೆ ನೀವು ಅನ್ಸರ ಹೇಳತ್ತೇಳಿ ಹೇಳಿರಲ್ಲ, ನಾನು ಎಂಟು ಗಂಟೆ ಒಳಗೆ ನನ್ನ ಅನ್ಸರ್ ಹೇಳೀನಿ.
ಹೌದು, ಹೇಳಿವ್ರಿ.
ನಿಮಗ ಹತ್ತರ ತನಕ ಹನ್ನೆರಡರ ತನಕ ಟೈಮಿಗೆ ಹೋಗ್ಲಕ್ಕ ನಾ ಹ್ಯಾಂಗ ಬುಕ್ದಾಗ ನನ್ನ ಅನ್ಸರ್ ಹೇಳಿ ನೋಡು, ನೀವು ಹಂಗ ಬುಕ್ಕ ಹೇಳತ್ತ ಬುಕ್ದಾಗ ತನ್ನ ಅನ್ಸರ್ ಹೇಳತ್ತನ, ಅಲ್ಲಿ ತನ ಮಂಗಳಾರತಿ ಇಲ್ಲ.
ಮಾಡುಗುಡುದಿಲ್ಲ.
ಹೇಳದಿ ಮಡಿಬೇಕು ಕುಡ್ಲಿಕ್ಕಣ್ಣ, ಹೇಳದಿ ಮಡಿ ಅಂದಾರ ಅವರು.
ಹೇಳೇ ದಿಮ್ ಹೊಡಿಬೇಕು. ನನಗ್ ಹೇಳೇ ದಿಮ್ ಹೊಡಿಯಕ್ ಹೇಳ್ಯಾರ ಅವ್ರು. ನಾನು ಹೇಳಿ ನಾನು ಏನು ಧರ್ಮದ ಕಟ್ಟಿ ಮೇಲೆ ಧರ್ಮದ ನ್ಯಾಯ ಆಗ್ಯದ ನನ್ನ ಪುಸ್ತಕದಾಗ ತಂದು ತೋರಿಸಿನ ಸಿದ್ಧ ಸಿರಿ ಇದು ಸುಳ್ಳು ಮಾಡಕ್ ಬರಲ್ಲ. ಮನ್ಮಿ ಅಪ್ಪಾಜಿ ಅವರು ಬರ್ದಿರ್ತಕ್ಕಂಥ ಪುಸ್ತಕ ಅದ ಅದು.
ಹೌದಾ?
ಅವ್ರು ಬೇರೆದವ್ರು ಬರ್ಸಿರೋದು ಅದು ಬೇರೆ ಮಾತ.
ಹೌದು ಹೌದು.
ಮನ್ಮಿ ಅಪ್ಪಾಜಿ ಅವರು ಸಿದ್ಧ ಸಿರಿ ಬುಕ್ಕದೊಳಗೆ ಹಿಂಗ ಅನುಸಾರ ಬರ್ದಾರ, ಅದ್ರ ಒಳ ಪ್ರಕಾರ ನಾನು ಅನುಸಾರ ಹೇಳೀನಿ.
ಹೌದಾ?
ನೀವು ನಮ್ಮ ಮಟ್ಟ ಮನೆಯವರೇ ಬರ್ದಿರ್ತಕ್ಕಂಥ ಪುಸ್ತಕ ಇರ್ಬೇಕದು.
ಆ
ಆ ನನ್ನ ಮಟ್ಟ ಮನೆಯವರು ಅಡಿಯಪ್ಪ ಮಾರಾಯರು ಬರ್ದಿರ್ತಕ್ಕಂಥ ಪುಸ್ತಕನೇ ಇರ್ಬೇಕದು. ಆ ಪುಸ್ತಕದಾಗ ನಿಮ್ಮ ಅನುಸಾರ ಬಂದು ತೋರಿಸಬೇಕು. ಅಲ್ಲಿ ತನ್ನ ಮಂಗಳಾರತಿ ಇಲ್ಲ.
ಎಲ್ಲ ಜೆರಾಕ್ಸ್ ತಂದ್ರೆ ಒಪ್ಪುದಿಲ್ಲ ಪುಂಡ್ಲಿಕಣ್ಣ. ಆ ಬುಕ್ಕದ ಮೇಲೆ ಸೀಲ ಸಿಕ್ಕ ಎಲ್ಲ ಇರ್ಬೇಕು.
ಗೋರ್ಮೆಂಟ್ ಸಿಕ್ಕ ಇರ್ಬೇಕಲ್ಲ.
ಸಿದ್ಧ ಸಿರಿ ಬುಕ್ಕ ಸುಳ್ಳು ಮಾಡಕ್ ಬರಂಗಿಲ್ಲ.
ಹೌದಾ?
ಈ
ಅಣ್ಣ ಕೆಲ್ಸಕ್ಕೆ ಹೋಗಲ್ಲ, ನಾ ರೈಸ್ ಮಾಡ್ಬೇಕು.
ರೈಸ ಸಾರು ಮಾಡು.
ಜಜ್ಜಕ್ ಜಜ್ಜಕ್ ಬ್ಯಾಡ್ರಿ, ನಾವು ರೈಸ್ ತಿನ್ನೋರು ಇದ್ದೇವ್ ನಾವು.
ರೈಸ
ಅದಕ್ಕ ಹೆಂಗ ಆಗ್ತದ ಗೊತ್ತದನು?
ಹೆಂಗಾದ್ರಪ್ಪ?
ಇಂಥವ್ರೇ ಇಂಥವ್ರು ಇಂಥವ್ರು ಆ ಟೀಚರ್ ಆಗಿ ನೌಕರಿ ಹೋಗಿದ್ರು.
ಯಾರಂತವ್ರು? ಹಾ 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 ಮಕ್ಕಳು ಸಾಲಿ ಕಲ್ಸಕ್ಕೇನ್ರಿ?
ಆ ಹುಡುಗಿನ ಮುಂದೆ ಸಾಲಿ ಕಲಿತು ಟೀಚರ್ ಆಗಿ ನೌಕರಿ ಹೋಗಿದಳು.
ಹೌದು ಹೌದು ಹೋಗಿದ್ರಲ್ರಿಪ್ಪ.
ನೌಕರಿ ಹೋದ ಕೂಡಲೇನೆ ಎಲ್ಲ ಹುಡುಗರು ಶಾಣೆ ಆಧಾರ ಇಲ್ಲ ತಿಳ್ಕೊಬೇಕಂತ ಹೇಳಿ ಆ ಮೇಡಮ್ ಅವರು ಟೀಚರ್ ಹೇಳಿದ್ರ.
ಹಾ ಯಾರು ಮಾಡಿದ್ರು ಮೇಡಮ್ ಅವರು?
ಅವರು ಏನ್ ಹೇಳಿದ್ರು ಅಂತ ಕೇಳಿದ್ರ, ಯಾರು ಒಂದು ಪಾಠ ಓದಿರಿ ನನ್ನ ಕೈಗೆ ಮುತ್ತು ಕೊಡ್ರಿ ಅಂದಳತ್ತಾಕಿ.
ಏನಂತ? ಹಾ ಹಾ ಹೌದು.
ಹೌದಾ?
ಅಲೆ.
ಯಾರು ಒಂದು ಪಾಠ ಓದಿರ್ ನೋಡು ನನಗ ಕೈಗೆ ಮುತ್ತು ಕೊಡ್ರಿ, ಯಾರು ಎರಡು ಪಾಠ ಓದಿರ್ ನೋಡು ನನಗ ಗಲ್ಲಕ್ ಮುತ್ತ ಕೊಡ್ರಿ ಅಂದಳ.
ಒಂದಪ್ಪ
ಹೌದಾ?
ಅವಾಗ ಒಂದ್ ಹುಡುಗ ಹೇಳ್ತು, ಅಡ್ಮುಟ್ಟು ನಮ್ಮ ಹಣಮ ಅಣ್ಣನಂತ ನಾವ.
ಅಡಮುಟ್ಟ.
ಯಾ
ಅವ ಏನ್ ಹೇಳ್ದ ಗೊತ್ತದನು? ಏ ತಗೊಂಡು ಬರೋ ಹಾಸಿಗೆ ಅಂದತ್ತವ.
ಹೌದಾ?
ಯಾಕಂತ ಕೇಳಿದ್ರ ಹುಡುಗರು ಎಲ್ಲಾರು, ನಾ ಹುಟ್ಟು ಪಾಠ ಓದಿನ ಅಂದತ್ತವ.
ಯಾಕ್ರಿ?
ಹೌದಾ? ಹೆಚ್ಚಿಗೆ ಶಾಣೆತನ ತೋರ್ಸಿದ್ರೆ ಹಿಂಗಾಗ್ತದೆ.
ಶೇಡ್ತನ ತೋರಿಸಿದ್ರೆ ನಿಮ್ ನಿಮ್ ಇದ್ರಾಗಿ ನೀವು ಸಾಯ್ತೀರಿ. ಸಾಯ್ಬ್ಯಾಡ್ರಿ, ಇನ್ನೂ ಸ್ವಲ್ಪ ದಿವಸ ಹಾಡೋರ್ ಇದ್ದೀರಿ, ಮುಂದ್ ಗಂಡನ ಮನೆಗೆ ಹೋಗತ್ತನ ಅಂದಿರಿ, ಚಂದ ಹಾಡಿ. ಒಬ್ರು ಕಲಾವಿದ್ರು ಇದ್ರು ಚಂದ ಹಾಡ್ಯಾರ, ಎಲ್ಲರಿಗೆ ಮನರಂಜನೆ ಮಾಡ್ಯಾರ, ಎಲ್ಲರಿಗೂ ಒಂದು ಒಳ್ಳೆ ಸಂದೇಶ ನೀಡ್ಯಾರ ಅಂತೇಳಿ ಹಿಂಗ್ ಹೇಳ್ರಿ.
ಹೌದ್,
ದಯವಿಟ್ಟು ಮನಿತನ ಹೋಗ್ತಿರಲ್ಲ, ಇದು ನಿಮ್ಮ ನ್ಯಾಯನೇ ಅಲ್ಲ.
ನಿಮ್ಮ ಮಾತುನೇ ಅಲ್ಲ.
ಮತ್ತೆ ಹೆಂಡ್ರಿಗೆ ಕರ್ಕೊಂಡ್ ಬಾ ಅಂತ ಹೇಳಿದ್ರಿ ಅಂದ್ರ ನಿಮ್ಮದು ಎಲ್ಲಿ ಅದ? ನಾನೇ ಏನ್ ಹೇಳ್ಬೇಕನ್ನೋದೇ ಗೊತ್ತಾಗಲ್ಲ. ಆ ನಾ ಹೇಳಿ ನಾನು ನಿಮ್ ಜಾಗದಾಗ ನಾನು ಹೆಂಡ್ತಿದ್ರ ಅದು ಬ್ಯಾರೇನೆ ಅಂತ ಹೇಳಿ ನಾನು. ಅದಕ್ಕೆ ಇರ್ಲಿ, ದಯವಿಟ್ಟು ಅಲ್ಲಿಗೇನು ಹೊಲಕ್ ಹೋಗ್ಬೇಡ್ರಿ.
ಅತ್ತೆ.
ಒಂದ್ ಅತಿ ಸ್ವಸ್ಥರ ಪದ್ಯ ಹಾಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದ.
ಹೌದು
ಯಾಕಂತ ಕೇಳಿದ್ರೆ ನಮ್ ಟೈಮ್ ಪ್ರಕಾರ ಮಂಗಳಾರತಿ ಆಗ್ಬೇಕಾಗಿತ್ತು. ಯಾವಾಗ ಅವ್ರು ನಮಗ ಕೂಡ ಹುಜಿತ್ ಹಾಕ್ಯಾರ ಅಂದ್ಬಳಕ ಅವ್ರ ಅನುಸಾರ ತೋರಿಸತನ ನಮಗ ಮಂಗಳಾರತಿ ಇಲ್ಲ.
ಹೌದಾ ಹುಲಿ?
ಒಂದು ಅತಿ ಸ್ವಸ್ಥರ ಕ್ಯಾಲಿ ಹಾಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದ. ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಹೌದಾ?
ಹೌದು.